ಮಾಡಕ್ ಹೋಗ್ಬೇಡಿ, ನೋಡ್ಕೊಂಬಿಡಿ, ಕೇಳ್ಕೊಂಬಿಡಿ, ಮೊಬೈಲ್ ಇಟ್ಕೊಂಡು ಕೇಳ್ಕೊಳ್ಳಿ, ವಿಡಿಯೋ ಮಾಡ್ಕೋತೀರೋ ಆಡಿಯೋ ಮಾಡ್ಕೋತೀರೋ ನಿಮಗೆ ಬಿಟ್ಟಿದ್ದು. ಕೈಯಲ್ಲಿ ನೀರು ಹಿಡ್ಕೊಂಡು ಆ ನೀರನ್ನ ಈ ಮಂತ್ರದೊಂದಿಗೆ ಬೆಳಿಗ್ಗೆ ಹೊತ್ತು ಹೇಳೋದು. ಏನದು? ಒಂದು ಉಚ್ಚಾರಣೆ, ಒಂದು ಬೆರಳಿನಲ್ಲಿ ಪ್ರೋಕ್ಷಣೆ ಮಾಡೋದು, ನೀರ್ ತಗೊಳ್ಳೋದು, ಕೈಯಲ್ಲಿ ಮಂತ್ರ ಹೇಳೋದು. ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಆಪೋ ಜ್ಯೋತಿರಸೋ ಅಮೃತಂ ಬ್ರಹ್ಮ ಭೂರ್ಭುವ ಸ್ವರೋ ಸತ್ಯಂತ್ವರ್ತೇನ ಪರಿಷಿಂಚಯಾಮಿ. ಇಷ್ಟು ಹೇಳ್ಬಿಟ್ಟು ಒಂದ್ ರೌಂಡ್ ಹೊಡೆಯೋದು, ಮತ್ತೊಂದ್ ಸರ್ತಿ ಸ್ವಲ್ಪ ನೀರ್ ಹಾಕೊಳ್ಳೋದು. ಸರ್ವಂ ಅಮೃತಂ ಭವತು ಅಮೃತೋಪಸ್ತರಣಮಸಿ ಸ್ವಾಹ. ಸೌಂಡ್ ಬರ್ದಂಗೆ ತಿನ್ನೋದು. ಆಮೇಲೆ ಅನ್ನ ಇದೆಯಾ, ಪೊಂಗಲ್ ಇದೆಯಾ, ಪುಳಿಯೋಗರೆ ಇದೆಯಾ, ಸಕ್ಕರೆ ಪೊಂಗಲ್ ಇದೆಯಾ, ಅದನ್ನ ಈ ಮೂರು ಬೆರಳಲ್ಲಿ ಪ್ರಾಣಾಯಸ್ವ, ಅಪಾನಾಯಸ್ವ, ವ್ಯಾನಾಯಸ್ವ, ಉದಾನಾಯಸ್ವ, ಸಮಾನಾಯಸ್ವ, ಬ್ರಹ್ಮಣೇ ನಮಃ ಅಮೃತಂ ಭವತು ಅಷ್ಟೇ. ಆಮೇಲೆ ಪಕಡದಸ್ತ ಬಾರಿಸೋದು. ಇನ್ನಾಗೋಯ್ತು, ಇನ್ಮೇಲೆ ಕೇಳ್ತೀನಿ ಅಂದಾಗ ಆವಾಗ ಮತ್ತೊಂದ್ ಸತಿ ನೀರ್ ತಗೊಳ್ಳೋದು, ಸ್ವಲ್ಪ ಕೈಗೆ ಹಾಕೊಳ್ಳೋದು. ಸರ್ವಂ ಅಮೃತಂ ಭವತು ಅಮೃತೋಪಿ ದಾನಮಸೀ ಸ್ವಾಹ ಕುಡಿಯೋದು. ಆವಾಗ ಮತ್ತೆ ರೌಂಡ್ ಹೊಡೆಯೋ ಅವಶ್ಯಕತೆ ಇಲ್ಲ. ಅದಾದ್ಮೇಲೆ ಉಪ್ಪು ಗಿಪ್ಪು ಹಾಕಿದ್ರೆ ಅದ್ರ ಮೇಲೆ ನೀರು ಬಿಟ್ಬಿಡಿ, ಆಮೇಲೆ ಎತ್ಕೊಳ್ಳಿ, ಕೈ ತೊಳ್ಕೊಳ್ಳಿ. ಇದು ಬೆಳಿಗ್ಗೆ ಮಾಡುವಂಥದ್ದು. ರಾತ್ರಿ ಊಟ ಮಾಡ್ತಿದ್ದೀರಾ, ಆವಾಗ ಇದೇ ತರ ಬಡಿಸಿರ್ತಾರೆ, ಕೈಯಲ್ಲಿ ನೀರಿರುತ್ತೆ, ನೀರ್ ಹಾಕೋತೀರಾ, ಮಂತ್ರ ಅದೇ, ಎಲ್ಲಿ ಚೇಂಜ್ ಆಗತ್ತೆ ಆಮೇಲೆ ಹೇಳ್ತೀನಿ. ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಆಪೋ ಜ್ಯೋತಿರಸೋ ಅಮೃತಂ ಬ್ರಹ್ಮ ಭೂರ್ಭುವ ಸ್ವರಂ ಋತಂ ತ್ವಾ ಸತ್ಯೇನ ಪರಿಷಿಂಚಯಾಮಿ. ಸರ್ವಂ ಅಮೃತಂ ಭವತು ಅಮೃತೋಪಸ್ತರಣಮಸಿ ಸ್ವಾಹ. ಪ್ರಾಣಾಯಸ್ವ, ಅಪಾನಾಯಸ್ವ, ವ್ಯಾನಾಯಸ್ವ, ಉದಾನಾಯಸ್ವ, ಸಮಾನಾಯಸ್ವ. ಆಯ್ತು, ಪಕಡದಸ್ತಾಗ ತಿನ್ನೋದು. ಇನ್ ಎತ್ ಕೈ ತೊಳ್ಕೊತೀನಿ ಅಂದಾಗ ಸರ್ವಂ ಅಮೃತಂ ಭವತು ಅಮೃತೋಪಿ ದಾನಮಸೀ ಸ್ವಾಹ ಅಂತ ನೀರ್ ಕುಡಿಯೋದು. ಸಾಧ್ಯವಾದ್ರೆ ಜ್ಞಾಪಕ ಇದ್ರೆ ಹೇಳಿ ಅನ್ನದಾತ ಸುಖೀ ಭವ ಅಂತ, ಇಲ್ಲ ಅಂದ್ರೆ ಕೈ ತೊಳ್ಕೊಳ್ಳೋದು ಆಗ್ಬೋದು. ಈಗ ಲೋಟ ನೀರ್ ಬಂದಿದ್ಯಾ? ಬಿಸಿನೀರು ಅಪ್ಪ, ಆಯ್ತು, ತಣ್ಣೀರು ಕೊಡ್ರಪ್ಪ.
ಬಂದ್ರಾ?
ಆಯ್ತಾ? ಎಡಗೈಯಲ್ಲಿ ನೀರು ಇಟ್ಕೊಳ್ಳಿ, ಮಾಮಿ ಅಂದ್ರೆ ಇಟ್ಕೊಳಕ್ ಹೋಗ್ಬೇಡಿ, ಬರೀ ಮಾಮ ಅಂದ್ರು ಮಾತ್ರ.
ಹನ್ನೊಂದು ಗಂಟೆ ಹತ್ತುವರೆ.
ಆಯ್ತಾ?
ಇರಿ ಇರಿ, ಮಂತ್ರ ಹೇಳ್ಬಿಡಿ. ಇಲ್ಲೊಂದು ಟೆಕ್ನಿಕಲ್ ಮಂತ್ರ ಹೇಳ್ಬಿಡಿ. ಇಲ್ಲಾಂದ್ರೆ ಹಂಗೆ ಇಟ್ಕೊಂಡಿದ್ರೆ ಕೆಳಗಡೆ ಪೊಂಗಲ್ ಏನೋ ಸಕ್ಕರೆ ಪೊಂಗಲ್ಲು, ಆಮೇಲೆ ಇನ್ನೇನೋ ಹಯಗ್ರೀವನೋ ಜಾಮೂನು ಏನೋ ಹಾಕಿರ್ತಾರೆ, ಅದ್ರ ಮೇಲೆ ನೀರ್ ಬಿದ್ದು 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 ಹಂಗ್ ಹೋಗಲ್ಲ, ಹಿಂಗ್ ಮಂತ್ರ ಬರಲ್ಲ. ಅವೆಲ್ಲ ಮಾಡಕ್ ಹೋಗ್ಬೇಡಿ. ಕೈ ಹಿಡ್ಕೊಳ್ಳಿ, ಇರಿ, ಮಂತ್ರ ಹೇಳ್ಬಿಡಿ, ದೇವ್ರು ಮೆಚ್ಕೊಳ್ಳಿ, ಆಮೇಲೆ ಆಕ್ಷನ್ ಮಾಡ್ತೀರಂತೆ. ಬರೀ ಕೈ, ಎಡಗೈಯಲ್ಲಿ ಲೋಟ ಇಟ್ಕೊಂಡಿದ್ದೀರಾ? ನಾನು ಹೇಳಿದ್ದು ಹೇಳ್ಬೇಕು. ಓಂ ಭೂರ್ಭುವಸ್ಸುವ ತತ್ಸವಿತುಃ ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಮಾಪೋ ಜ್ಯೋತಿರಸೋ ಅಮೃತಂ ಬ್ರಹ್ಮ ಭೂರ್ಭುವಸ್ಸುವರೋ ಸತ್ಯಂತ್ವರ್ತೇನ ಪರಿಶಿಂಚಯಾಮಿ ಸರ್ವಂ ಅಮೃತಂ ಭವತು. ಸ್ವಲ್ಪ ನೀರ್ ಹಾಕೊಳ್ಳಿ, ಒಂದೇ ಒಂದ್ ರೌಂಡ್ ಸುತ್ತಕಟ್ಟಿ. ಅಯ್ಯೋ ಮಾಮ ಹೇಳ್ಬಿಟ್ರು ಸುತ್ತಕಟ್ಟಿ ಅಂತ, ಇಲ್ಲಿ ಬೀಳಲೇ ಇಲ್ವಲ್ಲ ಹಂಗೆಲ್ಲ ಅನ್ಕೋಬೇಡಿ. ಬಿತ್ತು ಅಂತ ಭಾವಿಸ್ಕೊಳ್ಳಿ, ಪಕ್ಕದವ್ರದ್ದು ಸೇರಿ ತಗೋಬೇಡಿ, ನಿಮ್ ಪಾಟಿಗೆ ನಿಮ್ ತಗೊಳ್ಳಿ. ಬಿತ್ತು ಅಂತ ಭಾವಿಸ್ಕೊಳ್ಳಿ, ಅದನ್ನ ಹಾಕೊಂಡು ಆ ನೀರ್ನ ಕುಡ್ದ್ಬಿಡಿ. ಆಯ್ತಲ್ವಾ? ಕುಡ್ದ್ಬಿಟ್ರೆ ನೀರು, ವೆರಿ ಗುಡ್. ಸರ್ವಂ ಅಮೃತಂ ಭವತು ಅಮೃತೋಪಸ್ತರಣಮಸಿ ಸ್ವಾಹ. ಕುಡ್ದ್ಬಿಡಿ. ಕೈ ನೀರು ಕುಡ್ದಮ್ಮ? Okay, right. ಅಮ್ಮ ಕನ್ಫ್ಯೂಸ್ ಮಾಡ್ತಾರೆ, ನೀನ್ ಕುಡ್ದೆ ತಾನೆ. ಸರಿ, ಇಡ್ಲಿ ಮೂರ್ ಬೆರಳಲ್ಲಿ ಹೇಳಿ ಮಂತ್ರ ಫಸ್ಟ್, ಆಮೇಲೆ ಒಂದೊಂದೇ ಹೇಳ್ತಾ ಹೋಗ್ಬೋದು. ಓಂ ಪ್ರಾಣಾಯ ಸ್ವಾಹ. ಸ್ವಾಹ ಅನ್ನೋದು ಮಂತ್ರ ಬರ್ಬೇಕು, ಒಳಗೆ ಹೋಗ್ತಾ ಇರೋದು ನೀವೇ ಅರ್ಥ ಮಾಡ್ಕೊಳ್ಳಿ ಅಂತಲ್ಲ. ಮಂತ್ರ ಹೇಳಿ ಆಮೇಲೆ ತಿನ್ನಿ. ಓಂ ಪ್ರಾಣಾಯ ಸ್ವಾಹ. ಓಂ ಅಪಾನಾಯ ಸ್ವಾಹ. ಸ್ವಲ್ಪ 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 ಸ್ವಲ್ಪ, ಒಂದೊಂದು ಇಡ್ಲಿ ಹೋಗ್ಬಾರ್ದು, ಕಾಲ್ ಕಾಲ್ ಇಡ್ಲಿ ಹೋಗ್ಬಾರ್ದು, ಅರ್ಧ ಅರ್ಧ ಇಡ್ಲಿ ಹೋಗ್ಬಾರ್ದು. ಸುಮ್ಮನೆ ಒಂದ್ ಸ್ಯಾಂಪಲ್ ಅನ್ನದಗಳು, ಒಂದ್ ಅನ್ನದಗಳು. ಓಂ ಪ್ರಾಣ ಯಸ್ವ, ಅಪಾನ ಯಸ್ವ, ವ್ಯಾನ ಯಸ್ವ, ಓಂ ಉದಾನ ಯಸ್ವ, ಓಂ ಸಮಾನ ಯಸ್ವ, ಓಂ ಬ್ರಹ್ಮಣೇ ನಮಃ. ಸರ್ವಂ ಅಮೃತಂ ಭವತು. ಬಾರಿಸಿ.